ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾಕೆ ಶಶಿಯಣ್ಣ, ಏನಾಯ್ತು? ಇಷ್ಟಾಗ್ ಬೇಜಾರಲ್ಲಿದ್ಯಾ?
ನಮ್ಮಮ್ಮ ನೋಡಿದ್ರೆ ಮದ್ವೆ ಆಗು ಮದ್ವೆ ಆಗು ಅಂತಾರೆ.
Congratulation brother, congratulation.
ಹಾ, ಆಗು, ಅದ್ರಾಗ ಏನೈತಿ, ಚಲೋ ಐತಲ್ಲ.
ಈಗ ಚೌಟ್ರಿ ಗೊತ್ತಲ್ಲಪ್ಪ, ಚೌಟ್ರಿ ಬುಕ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತ.
ಏನ್ ಕಷ್ಟ?
ಚೌಟ್ರಿ ರೇಟ್ ಎಷ್ಟಿದೆ ಅಂತ ಗೊತ್ತಾ?
ಎಷ್ಟು ಇರ್ಬೋದು ಅಬ್ಬಬ್ಬ ಅಂದ್ರ?
ಆರರಿಂದ ಏಳು ಲಕ್ಷ ಬೇಕು.
ಅಯ್ಯೋ, ಯಾರ್ ಹೇಳಾರ ಆರರಿಂದ ಏಳ್ ಲಕ್ಷ? ನಾನ್ ನಿನಗೆ ಒಂದ್ ಚೌಟ್ರಿ ಕರ್ಕೊಂಡು ಹೋಗ್ತೀನಿ, ಕನ್ವೆನ್ಷನ್ ಹಾಲ್ ಅಂತೇಳಿ.
ಹ್ಮ್.
ಅಲ್ಲಿ ನಿನ್ ಕೈಗೆ ಅಂತ ರೇಟ್ ಒಳಗ ನಿನ್ ಮದ್ವಿನ ಮುಗಿಸ್ಕೊಡ್ತಾರ. ಅವ್ರ ಕಡೆ ಏನಿಲ್ಲ ಅಂದ್ರು ಈಗ ಹೇಳಲ್ಲ, ನಿನ್ ಕರ್ಕೊಂಡ್ ಹೋಗ್ತೀನಿ. ಅಲ್ಲಿ ಈಗ ಆಲ್ರೆಡಿ ಒಬ್ರದ್ದು ಮ್ಯಾರೇಜ್ ಐತಿ, ಅಲ್ಲಿ ಹೋಗಿ ಚ- ಚೌಟ್ರಿ ಹಾಲ್ನು ನೋಡ್ಕೊಂಡು ಬರೋನು. ಹಂಗ ಅಲ್ಲಿ ಅವ್ರ ಜೊತೆ ಮಾತಾಡೋನು. ನಿನಗ ಅದು ರೇಟ್ ಏನು ಎಂತ, ಅವ್ರ ಕಡೆ ಏನೇನ್ ಸ್ಪೆಷಾಲಿಟಿ ಐತಿ, ನಿನ್ ಕೈಗೆ ಹತ್ತಂತ ರೇಟ್ ಒಳಗೆ ನಿನ್ ಮದ್ವಿನ ಮುಗ್ಸೋಣಂತ ನಡಿ.
ಹೌದಾ?
ನಡಿ.
ನಡಿ ಹೋಗೋಣ.
ನಾನು ಮತ್ತೆ ಶಶಿಯಣ್ಣ ಇಬ್ರು ಗಾಡಿ ಎತ್ಕೊಂಡು ಬೆಂಗಳೂರಲ್ಲಿರುವ ಗಾಂಧಿ ಬಜಾರ್ಗೆ ಬಂದ್ವಿ. ಗಾಂಧಿ ಬಜಾರಲ್ಲಿರುವ ಕೆನರಾ ಬ್ಯಾಂಕ್ ಅಪೋಸಿಟ್ ಮಾರುತಿ ಕನ್ವೆನ್ಷನ್ ಸೆಂಟರ್ಗೆ ಇಬ್ರು ಕೂಡ ಬಂದ್ವಿ. ಗಾಡಿ ಅಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಔಟ್ಲುಕ್ ನೋಡ್ಕೊಂಡ್ವಿ, ಚೆನ್ನಾಗೇ ಇತ್ತು. ಒಳಗಡೆ ಮದ್ವೆ ನಡೀತಾ ಇತ್ತು, ಅದು ಕೂಡ ನೋಡ್ಕೊಂಡು ನಾನು ಮತ್ತೆ ಶಶಿ ಅಣ್ಣ ಒಂದ್ ರೌಂಡ್ ಹೊರಗಡೆ ಮತ್ತೆ ಒಳಗಡೆ ನೋಡ್ಕೊಂಡ್ವಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗೇ ಇತ್ತು ಲೊಕೇಶನ್. ಹೊರಗಡೆನೆ ಚೆನ್ನಾಗಿದೆ ಅಂದ್ರೆ ಒಳಗಡೆ ಹೆಂಗಿರುತ್ತೆ ಅಂತ ಒಳಗಡೆ ಹೋದ್ವಿ. ವಾದ್ಯದವರು ತುಂಬಾನೇ ಚೆನ್ನಾಗಿ ಬಾರಿಸ್ತಾ ಇದ್ರು, ನಾದಸ್ವರನು ತುಂಬಾನೇ ಚೆನ್ನಾಗಿ ಕೇಳಿಸ್ತಾ ಇತ್ತು. ಹಾಗೆ ಒಳಗಡೆ ನೋಡಿದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗೇ ಇತ್ತು. ಇದು ಕನ್ವೆನ್ಷನ್ ಹಾಲೋ ಅಥವಾ ಅರಮನೆನೋ ಅಂತ ನನ್ಗೆ ಕನ್ಫ್ಯೂಸ್ ಆಯ್ತು. ಯಾಕಂದ್ರೆ ಅಲ್ಲಿ ಡೆಕೋರೇಷನ್ ಆಗಿರಬಹುದು, ಫೋಟೋಗ್ರಾಫರ್ ಆಗಿರಬಹುದು, ಅಲ್ಲಿ ಹಾಕಿರುವಂತ ಸೆಟ್ ಆಗಿರ್ಬಹುದು, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗೇ ಇತ್ತು. ಎಷ್ಟ್ ನೋಡಿದ್ರು ಸಾಕಾಗ್ಲಿಲ್ಲ. ಹಾಗೆ ಹೊಟ್ಟೆ ಹಸಿತಾ ಇತ್ತು. ಇಬ್ರು ಕೂಡ ಊಟದ ಹಾಲ್ಗೆ ಹೋದ್ವಿ. ಅಡಿಗೆ ಚೆನ್ನಾಗಿರುತ್ತೋ ಇಲ್ವೋ ಅಂತ ಡೈರೆಕ್ಟ್ ಅಡಿಗೆ ರೂಮ್ಗೆ ನುಗ್ಗಿ ಎಲ್ಲಾ ಕಡೆ ನೋಡ್ಕೊಂಡು ಬಂದ್ವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾ ಇದ್ರು. ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಜನನೂ ಬರ್ತಾ ಇದ್ರು, ಹಾಗೆ ನಾವು ಕೂತ್ಕೊಂಡ್ವಿ. ಆಹಾ, ಅಡಿಗೆ ಸ್ಮೆಲ್ ಇನ್ನೂ ಜಾಸ್ತಿ ಇತ್ತು. ಬಾಳೆ ಎಲೆ ಮೇಲೆ ಟಿಫನ್ ಕೊಟ್ರು, ಎಷ್ಟು ಚೆನ್ನಾಗಿತ್ತು ಅಂದ್ರೆ ಹೇಳಲೇಬಾರ್ದು. ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಷ್ಟರಲ್ಲಿ ನಮಸ್ಕಾರ ಕರ್ನಾಟಕ, ಇವತ್ತು ನಾವು ಬಂದಿದೀವಿ ಮಾರುತಿ ಕನ್ವೆನ್ಷನ್ ಹಾಲ್, ಸೆಂಟರ್ ಹಾಲ್ ಎರಡು ಒಂದೇ. ಸೊ ಇವತ್ತು ಆ, ಮದ್ವೆ ಹಾಲ್ ನೋಡಿದ್ವಿ ಇಷ್ಟೊತ್ತು. ನಮ್ ಜೊತೆ ಸರ್ ಇದ್ದಾರೆ. ಸರ್ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ನಾವು ಬಸವನಗುಡಿನಲ್ಲಿ ಇದೀವಿ. ಬಸವನಗುಡಿ ಅನ್ನೋದು ಬಹಳ ಇತಿಹಾಸದ ಜಾಗ. ಇಲ್ಲಿ ಎಲ್ಲಾ ರೀತಿಯ ಅನುಕೂಲಗಳು ಇದೆ. ಓಲೋ, ಮೆಟ್ರೋ, ಆಮೇಲೆ ಆಟೋಗಳು, ಆಮೇಲೆ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಇಲ್ಲೇ ಪಕ್ಕದಲ್ಲೇ ಎದುರುಗಡೆನೆ ತರಕಾರಿ ಮಾರ್ಕೆಟ್ ಇದೆ, ಹಣ್ಣಿನ ಮಾರ್ಕೆಟ್ ಇದೆ, ಹೂವಿನ ಮಾರ್ಕೆಟ್ ಇದೆ, ಆ ಗಂದಿಗೆ ಅಂಗಡಿಗಳಿದೆ. ಬಸವನಗುಡಿ ಅನ್ನೋದೇ ಸಾಮಾನ್ಯನ ಮದುವೆ ಆಗ್ಲಿ ಎಲ್ಲಾ ಶುಭ ಸಮಾರಂಭಗಳಿಗೆ ಬೇಕಾಗಿರೋ ಒಂದು ದೊಡ್ಡ ಕ್ಷೇತ್ರ.
ಇಲ್ಲಿ ಯ- ಗಣಪತಿ ಇದೆ, ವೆಂಕಟೇಶ್ವರ ಇದ್ದಾನೆ, ಆಂಜನೇಯ ಇದ್ದಾನೆ. ಹೀಗೆ ಈ ಬಸವನಗುಡಿನಲ್ಲಿ ಮಾಡೋದೇ ಒಂದು ವಿಶೇಷ. ಅದರಿಂದ ಎಲ್ರಿಗೂ ಅನುಗ್ರಹ ಆಗುತ್ತೆ. ಈಗಿನ ಕಾಲದಲ್ಲಿ ಇರೋ ನಮ್ಮ ನಾಸ್ತಿಕ ಬುದ್ಧಿಯಲ್ಲೋಗ ಆಸ್ತಿಕರಾಗ್ತೀವಿ. ಇದು ಮುಖ್ಯವಾಗಿ. ಇನ್ನೊಂದು ನಮ್ಮ ಮಾರುತಿ ಕನ್ವೆನ್ಷನ್ ಹಾಲ್ ಅಂತೂ ಇದು ಬಹಳ ಪ್ರಸ ಪ್ರಸಿದ್ಧವಾದ ಜಾಗ. ಇದರಲ್ಲಿ ಸಾವಿರಾರು ಲಕ್ಷಾಂತರ ಜನ ಮದುವೆ ಆಗಿದ್ದಾರೆ, ಎಲ್ಲರೂ ಆನಂದವಾಗಿದ್ದಾರೆ. ಇಲ್ಲಿ ನಾವು ಅದಕ್ಕೋಸ್ಕರ ಜನಗಳಿಗೆ ಅನುಕೂಲ ಆಗ್ಲಿ ಅಂತ ಒಂದು ಪ್ಯಾಕೇಜ್ ಮಾಡಿದೀವಿ. ಈ ತರ ಅನುಕೂಲವಾಗಿದೆ. ಇಲ್ಲಿ ನಾವು ಒಂದು ಪ್ಯಾಕೇಜ್ ಮಾಡಿದೀವಿ. ಒಂದೂವರೆ ಲಕ್ಷಕ್ಕೂ ಎಟ್ಕೋಂಗೆ, ಎರಡ್ ಲಕ್ಷಕ್ಕೆ ಎಟ್ಕೋಂಗೆ, ಏಳು ಲಕ್ಷಕ್ಕೆ ಎಟ್ಕೋಂಗೆ, ಹತ್ತು ಲಕ್ಷಕ್ಕೆ ಎಟ್ಕೋಂಗೆ, ಅವ್ರವ್ರ ಅನುಕೂಲವಾಗಿ ಏನೇನ್ ಬೇಕೋ ಅದನ್ನೆಲ್ಲ ನಾವು ಮಾಡ್ಕೊಡ್ತೀವಿ. ಇದರಲ್ಲಿ ಹಾಲ್ ಬರುತ್ತೆ. ಒಂದೂವರೆ ಲಕ್ಷದಲ್ಲಿ ಹಾಲ್ ಬರುತ್ತೆ, ಡೆಕೋರೇಷನ್ ಬರುತ್ತೆ, ಫೋಟೋ ವಿಡಿಯೋ ಬರುತ್ತೆ, ಊಟ ತಿಂಡಿ ಬರುತ್ತೆ, ಎಲ್ಲ ಬರುತ್ತೆ. ನಿಮ್ಮ ಮುಖ್ಯವಾಗಿ ಎರಡು ಲಕ್ಷ ಪ್ಯಾಕೇಜ್ ನಲ್ಲಿ ಬೆಳಿಗ್ಗೆ ಆ- ಬೆಳಗ್ಗಿಂದ ಸಂಜೆ ತನಕ ನೀವು ಮದುವೆ ಮಾಡ್ಕೋಬಹುದು. ಅದರಲ್ಲಿ ಪಾ ನೂರ್ ಜನ ತಿಂಡಿ ಮಾಡ್ಕೊಡ್ತೀವಿ, ಮುನ್ನೂರ್ ಜನ ಊಟದ ವ್ಯವಸ್ಥೆ ಇರುತ್ತೆ, ಆ ಫೋಟೋ ವಿಡಿಯೋ ಇರುತ್ತೆ, ಡೆಕೋರೇಷನ್ ಇರುತ್ತೆ, ನಾದಸ್ವರ ಇರುತ್ತೆ. ಹುಡ್ಗ ಹುಡ್ಗಿನ್ ಕರ್ಕೊಂಬಂದ್ರೆ ಸಾಕು, ಮಿಕ್ಕಿದ್ದೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ಇದ್ರಷ್ಟು ಅನುಕೂಲ ನಾವು ಇದು ಜನಗಳಿಗೆ ಅನುಕೂಲ ಆಗ್ಲಿ ಅಂತಲೇ ಮಾಡಿದೀವಿ. ಯಾರು ಬೇಕಾದ್ರೂ ಇದನ್ನ ಸದಾವಕಾಶನ ಉಪಯೋಗಿಸ್ಕೋಬಹುದು. ಅದ್ರಲ್ಲಿ ಎಲ್ಲಾ ತರ ಪ್ಯಾಕೇಜ್ಗಳು ಇದೆ.
ನೋಡಲ್ಲ ಫ್ರೆಂಡ್ಸ್, ಮದ್ವೆ ಹಾಲ್ ಅಲ್ಲಿ ಯಾವ ಯಾವ ತರ ಎಲ್ಲ ಸ್ಪೆಷಾಲಿಟಿ ಇದೆ ಅಂತ. ಆಲ್ರೆಡಿ ನೀವು ವಿಡಿಯೋನು ನೋಡ್ಕೊಂಡ್ ಬಂದಿದ್ದೀರಾ. ಇದು ಎಕ್ಸಾಕ್ಟ್ ಲೈವ್ ಲೊಕೇಶನ್ ಬಂದ್ಬಿಟ್ಟು ಗಾಂಧಿ ಬಜಾರ್ ಇಂದ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಇದೆ. ಬನ್ನಿ, ಒಂದ್ಸಲ ವಿಸಿಟ್ ಕೊಡಿ. ಬರೀ ಗಂಡು ಹೆಣ್ಣು ಬಂದ್ರೆ ಸಾಕು, ಅವರೇ ಎಲ್ಲಾ ತರದ್ದು ಊಟ ಆಗಿರ್ಬಹುದು, ಫಂಕ್ಷನ್ ಆಗಿರ್ಬೋದು, ವಿಡಿಯೋಸ್ ಆಗಿರ್ಬೋದು, ಎಲ್ಲಾ ತರದ್ದು ಡೆಕೋರೇಷನ್ ಆಗಿರ್ಬೋದು, ಎಲ್ಲಾನು ಇವ್ರ ಕಡೆಯಿಂದಾನೇ ಸ್ಪೆಷಾಲಿಟಿ ಇದೆ.
ಡೆಕೋರೇಷನ್
ತುಂಬಾ ನಿಮ್ಗೆ ಕೈಗೆ ಎಟ್ಟುವಂತ ಬೆಲೆಯಲ್ಲೇ ಮದುವೆ ಮಾಡ್ಕೊಡ್ತಾರೆ.
ಇದೆ.
ಬನ್ನಿ, ಒಂದ್ಸಲ ವಿಸಿಟ್ ಕೊಡಿ. Thank you so much.
ನಮಸ್ಕಾರ.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.